ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಹೂವಿನಹಡಗಲಿ ಪಟ್ಟಣದ ಉದ್ಭವ ಸರ್ಕಲ್ ಮುಂಭಾಗದಲ್ಲಿ ಶಂಕರ್ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ವಿಶೇಷ ರೀತಿಯಲ್ಲಿ ಆಚರಿಸಲಾಯಿತು. ಗವಿಮಠದ ಡಾಕ್ಟರ್ ಹಿರಿಶಾಂತ ವೀರ ಸ್ವಾಮಿಗಳು ಈ ಸಂದರ್ಭದಲ್ಲಿ ಮಾತನಾಡಿ, ಎಸ್ ಎಂ ಎನ್ ಕುಟುಂಬ ಮೊದಲಿನಿಂದಲೂ ಹಡಗಲಿ ತಾಲೂಕಿನಲ್ಲಿ ಸಾಮಾಜಿಕ ಧಾರ್ಮಿಕ ಕಾರ್ಯಗಳಿಗೆ ಸಹಾಯ ಹಸ್ತವನ್ನು ನೀಡುತ್ತಾ ಬಂದಿದ್ದಾರೆ. ಇದೀಗ ಎಸ್ ಎಂ ಎನ್ ಶಿವರಾಜ್ ಅವರು ಅನೇಕ ಕಾರ್ಯಕ್ರಮಗಳಿಗೆ ಸಹಾಯವನ್ನು ಮಾಡುತ್ತಾ ಎಲೆಮರೆ ಕಾಯಿಯಂತೆ ಸಾಮಾಜಿಕ ಕಾರ್ಯಗಳಲ್ಲಿ ಅವರು ತೊಡಗಿಕೊಂಡಿದ್ದಾರೆ ಎಂದರು. ಈ ಕನ್ನಡದ ಹಬ್ಬದ ಕಾರ್ಯಕ್ರಮದಲ್ಲಿ S M N Ashok, Kodihalli Mudukappa, S M N Shivaraj, Khaja Hussain, Goniswamy, auto ಚಾಲಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕನ್ನಡಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಕನ್ನಡದ ಹಬ್ಬವನ್ನು ಆಟೋಗಳಿಗೆ ಧ್ವಜವನ್ನು ಕಟ್ಟಿ ಸಿಂಗರಿಸಿ ಸಂಭ್ರಮದಿಂದ ಹಬ್ಬದ ರೀತಿಯ ರಾಜ್ಯೋತ್ಸವವನ್ನು ಆಚರಿಸಲಾಯಿತು.
ಹಿಂದೆಲ್ಲ ರಾಜ ಮಹಾರಾಜರ ಆಶ್ರಯ ಇರ್ತಿದ್ವು ಇಂತೆಲ್ಲ ಕಾರ್ಯಗಳಿಗೆ. ಆದರೆ ಇವತ್ತು ಗಣ್ಯ ವರ್ತಕರಾಗಿರ್ತಕ್ಕಂಥ ಎಸ್ ಎಂ ಎನ್ ಅವರ ಮೊಮ್ಮಗನಾಗಿರ್ತಕ್ಕಂಥ ಶಿವರಾಜ್ ಅವರು ಇಂಥ ಧರ್ಮ ಕಾರ್ಯಗಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮತ್ತು ಅನೇಕ ಉಚಿತ ತಪಾಸಣೆಗಳನ್ನು ಮಾಡೋದ್ರ ಮೂಲಕ, ಆರೋಗ್ಯ ತಪಾಸಣೆಗಳನ್ನು ಮಾಡೋದ್ರ ಮೂಲಕ ಹೂವಿನಹಡಗಲಿ ಹೂವಿನಹಡಗಲಿ ತಾಲೂಕಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸುವಂಥ ಔದಾರ್ಯವನ್ನು ಪಡೆದಿರ್ತಕ್ಕಂಥ ಮನೆತನ ಯಾವುದಾದ್ರೆ ಅದು ನಮ್ಮ ನಾರಾಯಣ ಶೆಟ್ಟರ ಮನೆತನ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆ ಹೇಳಲಿಕ್ಕೆ ಸಂತೋಷ ಆಗ್ತೈತಿ. S M N foundation, Shankar Nag auto ಚಾಲಕರ ಸಂಘ ಹಾಗೂ ಎಲ್ಲ ವರ್ತಕರು ಕೂಡಿಕೊಂಡು ಇವತ್ತು ಒಳ್ಳೆ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಸಂತೋಷ. ಈ ಸಂದರ್ಭದಲ್ಲಿ ಪತ್ರಕರ್ತರ ಅಧ್ಯಕ್ಷರಾಗಿರ್ತಕ್ಕಂಥ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ, ಕಾರ್ಯಕಾರಿಣಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮ ಭರಣಿ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಬಸವರಾಜ್ ಅವರು ಬಹಳ ಸುಂದರವಾಗಿ ಮಾತನಾಡಿದ್ದಾರೆ.
ಕಾರ್ಯಕಾರಿಣಿ.
ಹಾಗೆ ನಮ್ಮ ಖಾಜಾ ಹುಸೇನ್ ಅವರು, ಖಾಜಾ ಹಿಚ್ಗತ್ತಿ ಖಾಜಾ ಅವರು, ಅವರು ಸಹಿತ ಉತ್ತಮವಾಗಿರ್ತಕ್ಕಂಥ ಪತ್ರಕರ್ತರು. ನಮ್ಮ ಕರ್ನಾಟಕ ಮಾತೆಯ ಬಗ್ಗೆ, ಭಾರತ ದೇಶದ ಬಗ್ಗೆ, ನಮ್ಮ ನಾಡಿನ ಸಂಸ್ಕೃತಿಯ ಬಗ್ಗೆ ಬಹಳ ಒಳ್ಳೆ ಉತ್ತಮ ಮಾತುಗಳನ್ನು ಆಡಿದ್ದು ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಯುವಕರಲ್ಲಿ ನಮ್ಮ ಈ ಗುಣಗಳು ಹೀಗೆ ಬೆಳಿಬೇಕು ಅನ್ನುವಂಥದ್ದು. ನಾನು ಅನೇಕ ಊರುಗಳಲ್ಲಿ ಯುವಕರನ್ನು ಕಂಡಿದ್ದೇನೆ. ನಮ್ಮ ಅಂದ್ರೆ ನಮ್ಮ ವಯಸ್ಸಿನ ವಾರಿಗೆ ಎಲ್ಲ ಯುವಕರನ್ನ ಕಂಡಿದ್ದೇನೆ. ಆದರೆ ಅವರ ಕಾರ್ಯಚಟುವಟಿಕೆಗೂ ಭಿನ್ನವಾಗಿ ಕಾಣುವಂಥ ಕಾರ್ಯಚಟುವಟಿಕೆಯನ್ನ ನಮ್ಮ ಎಸ್ ಎಂ ಎನ್ ಬಳಗ, ಶಂಕರ್ನಾಗ್ ಆಟೋ ಚಾಲಕರ ಬಳಗ ಮಾಡಿದೆ ಅನ್ನುವಂಥದ್ದನ್ನ ಬಹಳ ಸ್ಫೂರ್ತಿದಾಯಕವಾಗಿ ಮಾತನಾಡ್ತಿದ್ದೇವೆ. ಮತ್ತು ಜೊತೆಗೆ ಇನ್ನೂ ನಮ್ಮ ಯುವಕರಲ್ಲಿ ಎಂಥ ಶಕ್ತಿ ಬೆಳಿಬೇಕು.
ಚಾಲಕರ ರಾಜಕೀಯ ರಾಜಕೀಯ ಅಷ್ಟ ಅಲ್ಲ. ನೀವು ಪ್ರೀತಿಯಿಂದ ಮಾಡಕತ್ತೀರಿ, ಒಳ್ಳೇದಾಗ್ಲಿ. ಸ್ವಲ್ಪ ಅಗಲ ಆಗ್ರಿ, ನೀವು ಅಗಲ ಆಗ್ರಿ, ಸ್ವಲ್ಪ ಆಗ್ಲಿ, ಹತ್ತತ್ತ ಆಗ್ಲಿ, ಎಲ್ಲರೂ ಬರ್ತೀರಿ, ಎಲ್ಲರೂ ಚಪ್ಪಾಳೆ ಚಪ್ಪಾಳೆ.